ಎಲ್ಲಾ ರೀತಿ ಭಾಗ್ಯಗಳು ಕೊಡ್ತೀವಿ ಅನ್ನುವಂಥ ಮಾತನ್ನ ಕೊಟ್ಟು ಒಂದು ರೀತಿ ಜನರನ್ನ ಏಮಾರಿಸೋ ಒಂದು ಕೆಲಸ ನಡೀತಾ ಇದೆ. ಇದರ ವಿರುದ್ಧ ನಾವೆಲ್ಲ ದನಿ ಎತ್ತಲೇಬೇಕು. ಜನರು ತುಂಬಾನೇ ಅದನ್ನ ಫೇಸ್ ಮಾಡ್ತಿದ್ದಾರೆ. ಇದನ್ನ ಇದಕ್ಕೆ ಒಂದು ಖಂಡಿಸಿ ಒಂದು ಅಲ್ಲಿ ಜನಾಕ್ರೋಶ.
ಮೇಡಮ್, ಎಲ್ಲೋ ಒಂದ್ ಕಡೆ ಇತ್ತೀಚೆಗೆ ಹೋರಾಟಗಳಲ್ಲಿ ಜೆ ಡಿ ಎಸ್ ನವರು ನಮ್ಗೆ ಸೇರಿಸ್ಕೊಳ್ತಿಲ್ಲ ಬಿಜೆಪಿ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಇದೆಲ್ಲೋ ಮೈತ್ರಿಗೆ ಭಂಗ ಆಗ್ತಾ ಇದೆ ಅಂತ ಸುರೇಶ್ ಬಾಬು ಅವರು ಮಾಡಿದ್ರು, ಕುಮಾರಸ್ವಾಮಿ ಅವರು ಕೂಡ ಈ ಒಟ್ಟಿಗೆ ಹೋರಾಟ ಮಾಡ್ತಾ ಇಲ್ಲ, ಈಗ ಮೈತ್ರಿ ಮೊದಲಿನ ಆರೋಗ್ಯ ಕಾಪಾಡ್ಕೊಳ್ತಾ ಇಲ್ಲ ಅಂತ.
ಇಲ್ಲ ನೋಡಿ, ಮೈತ್ರಿ ಅನ್ನೋದು ಯಾವತ್ತೂ ಒಂದು ಸವಾಲುಗಳ ಜೊತೆಲೇ ಇರುವಂತ ವಿಷಯ. ಯಾವುದು ಅಷ್ಟು ಸ್ಮೂತ್. ನೀವು ನೋಡಿದ್ರೆ ಒಂದೇ ಪಕ್ಷದೊಳಗೇನೆ ಎಷ್ಟೋ ಒಂದು ವಿಚಾರಗಳು, ಎಷ್ಟೋ ಒಂದು ಭಿನ್ನಾಭಿಪ್ರಾಯಗಳು ಬರ್ತಾನೆ ಇರ್ತವೆ, ಬರ್ತಾನೆ ಇದೆ, ಪ್ರತಿಯೊಂದು ಪಕ್ಷದಲ್ಲೂ ಇದೆ. ಇದರಿಂದ ಯಾವ ಪಕ್ಷವೂ ಏನು ನಮ್ಗಿಲ್ಲ ಅನ್ನೋ ಥರ ಇಲ್ಲ. ಸೊ ಎರಡು ಪಕ್ಷ ಒಂದು ಮೈತ್ರಿ ಅಂತ ಆದ್ಮೇಲೆ ಖಂಡಿತ ಆ ಅದಕ್ಕೆ ಆದಂಥ ಸವಾಲುಗಳು ಇದ್ದೇ ಇರುತ್ತವೆ. ಅದಕ್ಕೆ ಏನು ಅದನ್ನ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡುವಂತ ಜವಾಬ್ದಾರಿ ಯಾರಿಗಿದೆಯೋ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಮತ್ತೆ ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ಬೇಕು ಅಂತ ಏನಾದ್ರು ನಿರ್ಧಾರ ಮಾಡಿದ್ದಾರೆ? ಇತ್ತೀಚೆಗಷ್ಟೇ ಮನೆ ಕೂಡ ಬಾಡಿಗೆ ತಗೊಂಡಿದ್ರು.
ಇಲ್ಲ, ಮನೆ ಮೊದ್ಲಿಂದ ಇತ್ತಲ್ಲ, ಆ ಮನೆಯಿಂದ ಶಿಫ್ಟ್ ಮಾಡಿದೆ ಅಷ್ಟೇ. ಯಾಕಂದ್ರೆ ಅವ್ರ ಮನೆಯವ್ರಿಗೆ ಆ ಆ ಮನೆ ಬೇಕಿತ್ತಂತೆ ಅವ್ರ ಮಕ್ಕಳಿಗೆ. ಸೊ ಹಾಗಾಗಿ ನಾನು ಮನೆ ಶಿಫ್ಟ್ ಮಾಡಿದ್ದೀನಿ. ಮನೆ ಅಂತೂ ಮಂಡ್ಯದಲ್ಲಿ ಯಾವತ್ತೂ ಇದ್ದೇ ಇದೆ. ಈಗ ನಮ್ಮ ಸೈಟಲ್ಲಿನೂ ಒಂದು ಚಿಕ್ಕದಾಗಿ ಮನೆ ಮಾಡಬೇಕು ಅಂತಾನು ಅನ್ಕೋತಾ ಇದ್ದೀನಿ. ಸೊ ಅದೆಲ್ಲ ಆಗತ್ತೆ
ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ ಇತ್ತೀಚೆಗೆ ಮಹಿಳಾ ದೌರ್ಜನ್ಯ ಜಾಸ್ತಿ ಆಗ್ತಿದೆ ಅಂತ. ನಿನ್ನೆ ಗೃಹ ಸಚಿವರು ಲಘುವಾದ ಧಾಟಿಯಲ್ಲಿ ಮಾತನಾಡಿದ್ರು, ಬೆಂಗಳೂರಂತ ದೊಡ್ಡ ನಗರದಲ್ಲಿ ಅಲ್ಲಿ ಇಲ್ಲಿ ಆ ತರ ಘಟನೆ ಆಗೋದು ಸರ್ವೇ ಸಾಮಾನ್ಯ ಅಂತ ತುಂಬಾ ಆಕ್ಷೇಪ ಬರ್ತಾ ಇದೆ. ಅವ್ರ ಹೇಳಿಕೆಗೆ ಏನ್ ಹೇಳ್ತೀರಾ?
ನೋಡಿ. ಅಂತ ಆ ಒಂದು ಆ ತುಂಬಾ ಜವಾಬ್ದಾರಿ ಇರುವಂತ ಪೋಸ್ಟ್ ಅಲ್ಲಿ ಇರೋರು ಈ ಒಂದು ಸ್ಟೇಟ್ಮೆಂಟ್ ಮಾಡಿರೋದು ತುಂಬಾ ತುಂಬಾ ವಿಷಾದಕರ. ಅದು ತುಂಬಾನೇ ನೋವಾಯ್ತು ಆ ಸ್ಟೇಟ್ಮೆಂಟ್ ನೋಡಿ. ಆ ಅವ್ರು ಯಾವ ಯಾವ ಉದ್ದೇಶದಿಂದ ಆ ತರ ಸ್ಟೇಟ್ಮೆಂಟ್ ಹೇಳಿದ್ರು ನನ್ಗೆ ಗೊತ್ತಿಲ್ಲ. ಆದ್ರೆ
ಇವತ್ತು ವಿಷಾದ ವ್ಯಕ್ತಪಡಿಸ್ತಾರೆ, ಮಹಿಳೆಯರಿಗೆ ನೋವಾಗಿದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ.
ಅಲ್ಲ ಅಲ್ಲ ಖಂಡಿತ ಆ ರೀತಿ ಸ್ಟೇಟ್ಮೆಂಟ್ಸ್ ತುಂಬಾ ಯೋಚನೆ ಮಾಡಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಒಂದ್ ರೀತಿ ಎಂಕರೇಜ್ ಮಾಡಿದವರು ನಾವು ಆಗ್ಬಾರ್ದು ಅಂತ. ಹೋಮ್ ಮಿನಿಸ್ಟರ್ ಪೊಸಿಷನ್ ಅಲ್ಲಿ ಇಟ್ಕೊಂಡು ನೀವು ಆ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡೋಕ್ ಮೊದಲು ಸ್ವಲ್ಪ ನೀವು ತಾಳ್ಮೆಯಿಂದ ಒಂದು ಯೋಚನೆ ಮಾಡಿ ಆ ಸ್ಟೇಟ್ಮೆಂಟ್ ಮಾಡ್ಬೇಕಾಗಿತ್ತು. ಖಂಡಿತ ಇದನ್ನ ಯಾರು ಒಪ್ಪುವಂತ ಸ್ಟೇಟ್ಮೆಂಟ್ ಅಲ್ಲ.
ರಾಜ್ಯಾಧ್ಯಕ್ಷ ಸಂಬಂಧಪಟ್ಟಂತೆ ಮತ್ತೆ ವಿಜೇಂದ್ರ ಅವ್ರು ಆಗ್ಬೇಕು ಅಂತ ಬಹುತೇಕರ ಅಭಿಪ್ರಾಯ, ಅವ್ರು ಆಗ್ಬಾರ್ದು ಅಂತ ಕೆಲವರ ಅಭಿಪ್ರಾಯ. ಅವರ ಕಾರ್ಯವೈಖರಿ ಬಗ್ಗೆ ನೀವು ಪಕ್ಷದ ನಾಯಕರಾಗಿ ಏನ್ ಹೇಳ್ತೀರಾ? ಅವರೇ ಆದ್ರೆ ಒಳ್ಳೇದ?
ನೋಡಿ, ನಾನು ಇದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ಪಕ್ಷದ ವರಿಷ್ಠರಿದ್ದಾರೆ. ಆ ಪಕ್ಷದಲ್ಲಿ ಎಷ್ಟೋ ವರ್ಷಗಳಿಂದ ಇದ್ದು ಶ್ರಮ ಪಟ್ಟು ಪಕ್ಷವನ್ನೇ ಕಟ್ಟಿದವರು ಹಲವಾರು ಲೀಡರ್ಸ್ ಇದ್ದಾರೆ. ಸೊ ಅವರವರು ಅದನ್ನ ಸಾಲ್ವ್ ಮಾಡುವಂತ ಕೆಪಾಸಿಟಿ ಅವ್ರಿಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾನೇನು ಮಾತಾಡಕ್ ಹೋಗಲ್ಲ.
ಪಕ್ಷದ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ನೀವು ಅಂತರ ಕಾಯ್ಕೊಂಡಿರಿ ಅಂತ ಆರೋಪ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ನನಗೆ ನೋಡಿ, ಪಕ್ಷದ ಕಾರ್ಯಕ್ರಮ ಅಂತ ಅಲ್ಲ, ನಿಮ್ಗೆ ಗೊತ್ತು ಪರ್ಸನಲ್ ಲೈಫಲ್ಲಿ ನನ್ಗೀಗ ಮೊಮ್ಮಗ ಬಂದಿದ್ದಾನೆ ಮನೆಗೆ. ಸೊ ಆ ಒಂದು ಪರ್ಸನಲ್ ಸ್ಪೇಸ್ ನನಗೂ ಬೇಕಾಗಿತ್ತು. ಸ್ವಲ್ಪ ಅವನ ಜೊತೆಲೂ ಕಾಲ ಕಳೀಬೇಕು, ನೋಡ್ಕೋಬೇಕು, ಸೊ ಹಾಗಾಗಿ ಸ್ವಲ್ಪ ಒಂದು ಬ್ಯಾಕ್ ಸ್ಟೆಪ್ ತಗೊಂಡೆ ಬಿಟ್ರೆ ಆ ಪಕ್ಷದ ಕಾರ್ಯಕ್ರಮದಿಂದ ಆ ಥರದ ಪಕ್ಷದಲ್ಲಿ ನನಗೂ ಏನು ಪ್ರಾಬ್ಲಮ್ ಇಲ್ಲ.
ಈಗ ಹೋರಾಟದಲ್ಲಿ ಪಾಲ್ಗೊಳ್ಳಕ್ಕೆ ಹೋಗ್ತಿದ್ದೀರಾ ಇನ್ನು ಮುಂದೆ?
ಹೌದು, ಯಾಕಂದ್ರೆ ಇದು ಇದು ತುಂಬಾ ಒಂದು ಇಂಪಾರ್ಟೆಂಟ್ ವಿಷಯ ಅಂತ ನಾನು ತುಂಬಾ ಗಂಭೀರವಾಗಿ ತಗೊಂಡಿರೋ ವಿಷಯ. ಇದು ಪ್ರತಿ ಒಬ್ಬರಿಗೆ ಒಂದು ಆ, ಮುಟ್ಟುವಂತ ವಿಷಯ ಇದು. ಯಾಕಂದ್ರೆ ಬೆಲೆ ಏರಿಕೆ ಅನ್ನೋದು ನಮ್ಮ ಲೈಫಲ್ಲಿ ಪ್ರತಿ ಒಂದು ಹೆಜ್ಜೆಯಲ್ಲಿ ನಾವು ಫೈಟ್ ಮಾಡ್ತಾ ಇದ್ದೀವಿ. ಈ ಒಂದು ಪರಿಸ್ಥಿತಿ ನಿಮ್ಗೊಂದು ರೀತಿ ಇನ್ಕಮ್ಮು ಬರೋದು ಎಲ್ಲೂ ಜಾಸ್ತಿ ಆಗ್ತಿಲ್ಲ, ಆದ್ರೆ ನಿಮ್ಮ ಸ್ಪೆಂಡಿಂಗು ಎಕ್ಸ್ಪೆಂಡಿಚರು ಈ ರೀತಿ ಪ್ರತಿಯೊಂದಕ್ಕೂ ಟ್ಯಾಕ್ಸ್, ಗಾಳಿ ಒಂದು ಬಿಟ್ಟರೆ ನಾವು ಇನ್ನು ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕೊಂಡು ಹೋದ್ರೆ ಇದು ಎಲ್ಲಿಗೆ ಹೋಗಿ ನಿಲ್ಲೋದು?
ಬಿಜೆಪಿ ಹೋರಾಟದ ದಿನನೇ ಡೊಮೆಸ್ಟಿಕ್ ಗ್ಯಾಸ್ ಮತ್ತು ಉಜ್ವಲ ಗ್ಯಾಸ್ ಕೂಡ ಕೇಂದ್ರ ಸರ್ಕಾರ ದರ ಹೆಚ್ಚಳ ಮಾಡಿದೆ ಐವತ್ತೈವತ್ತು ರೂಪಾಯಿ. ಅದು ಮುಜುಗರ ಆಗ್ತಾ ಇದೆ, ಕಾಂಗ್ರೆಸ್ನವರು ಟೀಕೆ ಮಾಡ್ತಾ ಇದ್ದಾರೆ.
ನೋಡಿ ನೋಡಿ ಇದು ರಾಜಕೀಯವಾಗಿ ಮಾತಾಡಕ್ ಹೋದ್ರೆ ಅದು ಬೇರೆ ವಿಚಾರ. ಜನಸಾಮಾನ್ಯರಿಗೆ ಎದುರಿಸ್ತಾ ಇರೋ ಪ್ರಾಬ್ಲಮ್ಸ್ ಅದನ್ನ ಒಂದು ಪ್ರೊಟೆಸ್ಟ್ ಮಾಡೋ ವಿಷಯ ಅಂದ್ರೆ ಅದು ಬೇರೆ ವಿಚಾರ ಆಗುತ್ತೆ. ನಾನು ಅನ್ಕೊಂಡಿದ್ದೀನಿ ಖಂಡಿತ ಈಗ ಈ ಒಂದು ರೀತಿ ನೋಡಿದ್ರೆ ಪೆಟ್ರೋಲ್ ಅಥವಾ ಚಿನ್ನದ ಬೆಲೆ ಇದೆಲ್ಲ ಗ್ಲೋಬಲ್ ರೇಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದರ ಮೇಲೆ ನಾವು ಇನ್ನಷ್ಟು ಹೆಚ್ಚಾಗಿ ಸ್ಟೇಟ್ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಅದು ಭಾರ ಆಗುತ್ತೆ ಜನಕ್ಕೆ. ಕೆಲವು ಪ್ರೈಸಸ್ ಈಗ ಸ್ಟಾಕ್ ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ ಕುಸಿದಿದೆ ಅಂದ್ರೆ ಅದು ಇಡೀ ಪ್ರಪಂಚ ವ್ಯಾಪ್ತಿ ಅದು ಎಫೆಕ್ಟ್ ಆಗುತ್ತೆ. ಅದು ಕೆಲವೊಂದನ್ನು ನಾವು ಖಂಡಿತ ಅರ್ಥ ಮಾಡ್ಕೊಳ್ತೀವಿ, ಅದನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ. ಬಟ್ ಇದು ಏನಂದ್ರೆ ನೀವು ಕೊಟ್ಟಿರೋ ಭಾಗ್ಯಗಳನ್ನ ನೀವು ಆ, ಸರಿಯಾಗಿ ನಿಭಾಯಿಸೋಕೆ ಆಗ್ತಿಲ್ಲ, ಅದರ ಭಾರ ಜನಕ್ಕೆ ಈ ರೀತಿ ಇನ್ನೊಂದು ರೀತಿಯಲ್ಲಿ ನೀವು ಹಾಕ್ತಾ ಇದ್ರೆ, ಈ ಒಂದ್ ಕಡೆ ಎರಡು ರೂಪಾಯಿ ಕೊಟ್ಟು ನೀವು ಇಪ್ಪತ್ತು ರೂಪಾಯಿ ಕಿತ್ಕೊಳ್ಳೋ ರೀತಿ ಆಗ್ತಾ ಇದೆ ಈಗ. ಸೊ ಅದರ ವಿರುದ್ಧ ಈ ಒಂದು ಪ್ರೊಟೆಸ್ಟ್.